ಏ ಮಗನೇ, ಯಾ ತೊಲ ಅದನ್ನ ತಿರುಗಾಡ್ತಿರ ಒಲೆ ತೊಲೆ 10 ಕಿಲೋ ಕಲ್ ಇರ್ತದವಲ್ಲ, ಕಲ್ಲು ಹೆಂಗ್ ಹಿಡಿಬೇಕು? ಒಂದೇ ಕೈ ಹಿಡಿಬೇಕು ಬಲಗೈಲಿ.
ಎತ್ತಲೇ ಎದಕ್ಕಾಗಲ್ಲ ಎತ್ತ.
ಏ ಮೊದಲು ಎತ್ ಹೊಲ ಕ್ವಾಣಗಿ ಕ್ವಾಣ ತಿನ್ನೋದು ಬರೀ ಹಿಡಿದು ಒಂದೇ ಮಾಡಿ ಕೆಲಸ ನಿಂದು. ಎತ್ತ ಒಳಗೈ
ಸರಿ
ಹಗಲ ಕೊಲೆ ಯಾತ್ ಮೊದಲ ಈ ಕಲ್ಲ ದೊಡ್ಡ ಕಲ್ಲ ಎತ್ತ ಮುಖ ದಮ್ಮಿದ್ರ ಸಣ್ಣ ಹುಡುಗರು ಎತ್ತು ಕಲ್ಲು ಬರುತ್ತ ನನ್ನ ಮಗ. ಹಳೇಲಿ ಬಾಣಿ ಏ
ಎತ್ತಿದ್ನಲ್ಲ ಈಗ ಕೊಡು, ಬಾಳೆಹಣ್ಣು ಕೊಡು, ಬಾಳೆಹಣ್ಣು ಕೊಡು.
ತಿನ್ನು ಮರೆ, ನೀ ತಿನ್ನತ್ತೆ ತಂದಿನ ಬಾಳೆಕಾಯಿ ಇನ್ನ ಎರಡು ಎಮ್ಮೆ ಅದಾವಲ್ಲಿ, ದಿನಕ್ಕೆ 10 ಲೀಟರ್ ಹಿಂಡ್ತಾವು. ಕಮ್ಮಗ್ ತಿನ್ನೋದು ಕಮ್ಮಗ್ ಜಡಿದು.
ಯಪ್ಪ, ಅಣ್ಣ ಕಾಲ್ ಮ್ಯಾಗ ನೋಡಲ್ಲಿ ಕಲ್ ಬಿದ್ದೈತಿ.
ದೊಡ್ಡ ದೊಡ್ಡ ಮಾತು ಹೇಳ್ತಾರ ಒಲೆ.
ಬಾಳೆಹಣ್ಣು ತಿಲ್ ಗದ್ಲಲ್ಲಿ ಗೊತ್ತಾಗಿಲ್ಲಪ್ಪ.
ಅಲ್ಲಿ ಒಲೆ ಆ ಪಾಟಿ ಮಗನೇ ಕಾಲ್ ಮ್ಯಾಗ ಕಲ್ಲಿ ಬಿದ್ದದ ನಾವು ಜೀವನ ಐತ್ರಿ ಒಲೆ ನಿನಗ. ಏನಾಗ್ತೇನೆ ಹೊಲ.
ಮಾಮ ಅದನೊಳಗ, ಮಾಮ ಅದನೊಳಗ.
ಯಪ್ಪ, ಯಪ್ಪ, ಮಾಮ ಬಂದ, ಮಾಮ ಬಂದ.
ಗಣಪತಿ ಬಪ್ಪದೇ ಅಲ್ವಾ?
ಏನ್ ಮಾಡ್ತೇವ ಆಶೀರ್ವಾದದಿಂದೆಲ್ಲ.
ನಮ್ದೇನಿಲ್ಲ, ನಿಮ್ಮ ಅಪ್ಪನ ಮಾರ ಹಂಗೆ ತಿನ್ನಿಸ್ತಾನ ನೀವು.
ಬರ್ರಿ ಹೇಳಿದವ್ರ, ಆರಾಮದಿರಿ?
ಆರಾಮಲ್ರಿ ಮಾಮ?
ಮನ್ಯಾಗೆಲ್ಲ ಆರಾಮದಾರ?
ಮನ್ಯಾಗ ಆರಾಮ.
ಏ ಬಿಡು, ಏ ಬಿಡು, ಏನಪ್ಪ ಏನೋ ಅದೇ ಭಕ್ತಿ ಅದಲ್ಲ ನನ್ ಮ್ಯಾಗ.
ಇರ್ಲಿ ಕಾಲ್ತ
ಬ್ಯಾರೆ ಹೇಳು, ಬ್ಯಾರೆ ಹೇಳು ಮರ, ನೀ ಆರಾಮ ಸಾಕು ನನಗ. ನೋಡ್ರಿ ಕಲೀರಿ ಎಂತ ಸಂಸ್ಕೃತಿ ಕಲ್ಚಾರ
ಮಾಮ.
ನಿಮ್ಮ.
ಅವ ಅದೇ ಭಾಳ ದಿನ ಆಗಿತ್ತು ಮಾತಾಡ್ಸ್ಕೊಂಡ್ ಬಂದ್ಲ, ಅದಕ್ಕೆ ಬಂದಿದ್ದೆ ಮಾಮ.
ಹೌದಾ? ಇಂತ ಕರ್ಕೊಂಬರಕಿಲ್ಲ ಅವನು.
ಅವ ಅಪ್ಪ ಹುಡ್ಬೇಕಲ್ಲ ಮಾಮ, ಬಿಟ್ಟ ಬಿಟ್ಟಿರಲ್ಲ ಮಾಮ ಅವ್ರು. ಎರಡು ದೇಹ ಒಂದ್ ಜೀವ ಇದ್ದಂಗ ಅವ್ರು.
ಹೌದು, ಒಟ್ಟು ಆರಾಮ ಅದಾರಲ್ಪ.
ಏ ಆರಾಮದಾರ ಮಾಮ.
ಆಯ್ತಾಯ್ತು, ಈಗ ಬಂದಿ ಭಾಳ ದಿವ್ಸಕ್ಕ.
ಸುಮ್ಮ ಮಾಮಗಳು ಮಾತಾಡ್ಬೇಕಂತ ಭಾಳ ದಿನ ಆಯ್ತು. ಒಂದೊಂದು ಸೂಟಿ ಬಿಟ್ರ ಸಾಲಿ.
ಆಯ್ತಾಯ್ತು, ನಡಿ ನಡಿ ನಡಿ, ಮನಿ ಕಟ್ಸಾಕತ್ತೀನಿ ನಡಿ, ಹೋಗ್ಬಿಡಿ ನಡಿ. ಬ್ಯಾಡ ಕೊಡು ಒಲೆ,
ಬ್ಯಾಡ ಒಳ.
ಏ ಏನ್ ತೋರು ಪ್ರೀತಿಯಿಂದ ಎತ್ವಾರ ಒಲೆ.
ಬಿಡು ಅಮ್ಮಮ್ಮ, ಬಿಡು ಹಳೆ.
ಏ
ಏ ಹಳೆ ಬಿಡು ಹಳೆ.
ಹಗರ್ಕ ನಿಧಾನಲೇ.
ಏ ಕಟ್ಟಿ
ಐದಾರು ಮಗನ ಹೆಂಗ್ ಬಸಿನಿ?
ಮತ್ತೇನು ಅಮ್ಮ 3 ಎಮ್ಮಿ ಸಾಕಿ ಆಗ್ರ ಮತ್ತ.
ಮೂರಲ್ಲಿ ಒಲೆ ಎರಡು.
ಅಣ್ಣ ನಿನ್ ಮಗನ ಹಿಡಿದಿದ್ದು ಸರಿ ಮಾಮ. ಇಲ್ಲಿ ಅಡೆ ನೋಡಿ ಹ್ಯಾಂಗ ನಗ್ತಾ ನೋಡು.
ಸ್ವಲ್ಪ ಏನ್ ಐತಲ್ಲ ನಿನಗ?
ಚಲೋ ಸಾಕಿ ಬಿಡು ಮಾಮ.
ದೊಡ್ಡ ಮಾಮಾರು ಏನಾದ್ರು ನಡೀತದಲ್ಲ.
ಏನ್ ನಡೀತದ ಸ್ವಲ್ಪ
ಸಾಕ್ ಹಳೆ ಮಾವ.
ಜೀವ ಮಾಮ ಮಾಮ ಅಂದ್ರೆ ನಮ್ಗೆ ಜೀವ.
ನಮಗ ಇರ್ಲಿ.
ಅಲ್ಲ ಮಮ್ಮ, ಅವ್ನ ಹಂಗ ದಪ್ಪ ಮಾಡಿ ಇವನು 15 ವರ್ಷದವಲ್ಲ.
ಏ ಕತ್ತರ್ಸ್ ತಿನ್ನಂಗಿಲ್ಲವ.
ಏನ್ ತಿನ್ಸಲ್ಲ ಮಪ್ಪ.
ಏ ಮಮ್ಮ, ನನಗೆ ತುಪ್ಪ ತಿನ್ನಿಸ್ತಾನವ.
ತುಪ್ಪ ತಿನ್ನಿಸ್ತಾ, ಬರೇ ತುಪ್ಪ ತಿನ್ನಿಸ್ತಾ ನಾವು.
ಹ್ಞೂ.
ಏ ಕ್ವಾಡ ತುಪ್ಪ ತಿನ್ನಿಸ್ತಿರ್ಬೇಕು ನೀವು ಅವನಿಗೆ.
ಏ ಏನು ಮಾತಾಡ್ತೇವ ಮರ, ಎಮ್ಮೆ ಅದಾವ, ಎಮ್ಮೆ ತುಪ್ಪ.
ಎಮ್ಮೆ ತುಪ್ಪ ದಪ್ಪ ಆಗುತ್ತೆ, ಎಮ್ಮೆ ತುಪ್ಪಕ್ಕೆ
ಅದೇ ಎಷ್ಟು ತುರ್ಕಿದ್ರು ತಿನ್ನಂಗಿಲ್ಲವ, ಕತ್ತ ಸೊಟ್ಟ ತಿನ್ನಂಗೇ ಇಲ್ಲ. ದಪ್ಪ ಅಲ್ಲಿ ಉದ್ದ ಅಂತೇಳಿ ಏನು ಯಾರು ಎಮ್ಮೆ ತಂದೀನಿ.
ಹತ್ರ ತಿನ್ಬೇಕಲ್ಲ, ತಾಟ್ನೆ ಬಿದ್ದಿದ್ದಲ್ಲ ನಂದೇ ಅನ್ಬೇಕು, ಹಂಗೆ ತಿನ್ಬೇಕು.
ಹೋಗ್ ಮಾಮ, ನಿನ್ನಂಗ್ ತಿನ್ನಂಗಿಲ್ಲ. ಮನ್ಯಾಗ ಇನ್ ನಾಲ್ಕು ಮಂದಿ ಅದಾರ ನೋಡ್ತೀನಿ ನಾ.
ನೋಡಿ ಮಾಮಗೆ ಬಡ್ದು ನೋಡಿ ಮಾತು
ಏನ್ ನೋಡ್ತಿ ನೋಡ್ತಾ ಅಂತ ಮಗ.
ಊಟ ಮಾಡ ಹೋಗ್ತೀವಪ್ಪ.
ಹಾ ಹೋರಿ ಮರ, ತಿಂದು ಹೋರಿ.
ಮಾತಪ್ಪ.
ಮಾಮ. ಹೊಲ್ದಾಗ ಏನ್ ಹಾಕಿರಿ?
ಹೇಳಪ್ಪ
ಕುಂದ್ರಲ್ಲ ಮಾಮ?
ಕುಂದ್ರು ಮರ, ಕುಂದ್ರಗ ಬಾ, ಕುಂದ್ರು ಕುಂದ್ರು.
ಅಲ್ಲ ಛತ್ತ ನಿಂತಿದ್ದಲ್ಲ ಅದಕ್ಕಂದೆ. ಅದು ಬಸ್ನ್ಯಾಗ ನಿತ್ಯ ಬಂದಿನಿ ಮಾಮನ.
ಹೌದು ಹೌದು, ಹೆಣ್ಮಕ್ಳಿಗೆ ಸೀಟ್ ಎಲ್ಲ ಜಾಸ್ತಿ ಇರ್ತಾವಲ್ಲ.
ಸೀಟ್ ಅಲ್ಲ, ಆಧಾರ್ ಕಾರ್ಡ್ ಫ್ರೀ ಇರೋದು ಒಂದೇ ಒಂದು ಕಾರಣಕ್ಕೆ. ಒಂದು ಗಂಡು ಜೀವಕ್ಕೆ ಜಾಗ ಇಲ್ಲಾರ್ದಂಗ ಅಲ್ಲಿ ಗಂಡು ಮಕ್ಳಿಗೆ ಜಾಗನೇ ಇರಂಗಿಲ್ಲ ಬಸ್ನ್ಯಾಗ.
ಹೌದು ಮರ, ಅದು
ಏನು ಏನಂತಾರಲ್ಲ ಮಾಡಿ ಚಲೋ ಆಗ್ಯದ, ಆದ್ರೂ ಗಂಡು ಮಕ್ಳಿಗೆ ಸೀಟ್ ಇರಂಗಿಲ್ಲ. ಯಾವ ನಮ್ಮನೆ ಗಿಜ್ಜಿ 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 ಬಸ್ ಸ್ಟ್ಯಾಂಡ್ದಾಗ. ಬಸ್ ಸ್ಟ್ಯಾಂಡ್ ಹೆಣ್ಮಕ್ಳಿಗೆ ಕಾಣ್ತಿದ್ದಿಲ್ಲ ಮೊದಲ, ಈಗ ಬರೀ ಹೆಣ್ಮಕ್ಳಿಗೆ ಬಸ್ ಸ್ಟ್ಯಾಂಡ್ದಾಗ ಎಲ್ಲೋ ಒಂದು 5% ಗಂಡ್ಮಕ್ಳು ಕಾಣಕತ್ತಾರ.
ಹೌದು.
ಎಲ್ಲ ಕೆಲ್ಸಕ್ಕೂ ಈಗ ಹೆಣ್ಮಕ್ಳಿಗೆ ಕಳ್ಸೋದು. ನಾವಂತ್ರ ಗಂಡ್ಮಕ್ಳು ಹೋಗೋದಿಲ್ಲ, ಯಾಕಂದ್ರೆ ಬಸ್ ಫ್ರೀ ಐತ್ಯಾ, ಅಡ್ಡಾಡ್ಕೊಂಡ್ ಬರ್ತಾರ ಅವರು. ಬಸ್ ಫ್ರೀ ಬಿಡೋದಕ್ಕೆ ಏನು ಚಲೋ ಆಗಿ ಗೊತ್ತನು?
ಹ್ಞೂ
ಈ ಬಿಜಾಪುರ ನಾವು ಹೋದೆ ಅಂದ್ರೆ 2000 ರೂಪಾಯಿ ಖರ್ಚಿತ್ತು. ನಾ ಒಬ್ಬನೇ ಹೋಗಿಲ್ಲ, ನಮ್ಮ ದೋಸ್ತ ಗೀಸ್ತ ಬಿರಿಯಾನಿಗೆ ಹೋದೆ ಅಂದ್ರೆ ಬಿರಿಯಾನಿ ಮತ್ತು ಆ ಕಡೆ ಈ ಕಡೆ ಹೋಗುದು. ಅದು ಬಿರಿಯಾನಿ ಹೊಡೆದ್ನ ಸೋಡಾ
ಅಂದ್ರೆ ನಿನಗೂ ಚಟ ಐತೆ ಅಂದಂಗೆ ಆಯ್ತು.
ಚಟ ಅಲ್ಲ ಮಮ್ಮ, ಊಟ ಊಟ ಮಾಡಿದ್ಮ್ಯಾಗ ಬಿರಿಯಾನಿ ಸೋಡಾ ಗಿಡ ಅಂತ ಒಂದು 2000 ಖರ್ಚಾಗ್ಬಿಡೋದು.
ಹಾಂ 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 ಹೌದು.
ದೋಸ್ತ ನಾವು ಒಂದು 3 ಮಂದಿ ಹೋದೆ ಅಂದ್ರೆ.
ಹಾಂ
ಅದೇ ನಮ್ಮ ಹೋದ್ಲಂದ್ರೆ ಫ್ರೀದಾಗ ಬಸ್ ಫ್ರೀ ಹೋದ್ಲು, DC office ಸಹಿ ಮಾಡ್ಸೊಂದ್ಲು.
ಹೌದು. ಹಾಂ
ಸಹಿ ಮಾಡ್ಸ್ಕೊಂಡ್ ಬರ್ಬೇಕಾದ್ರೆ ಅಲ್ಲೇ ಸತ್ಯನಾರಾಯಣ ಪೂಜೆ ಐತತ್ತ, ಪ್ರಸಾದ ತಂದಿದ್ಲಪ್ಪ.
ಹಾಂ ಓ
ಮತ್ತೆ ರಾತ್ರಿ ಊಟ ಆಯ್ತು. ವಿಚಾರ ಮಾಡಿ.
ಅದಕ್ಕೆ ಒಲೆ, ಅದಕ್ಕೆ ನಿಮ್ಮಪ್ಪ 2 ವರ್ಷದಾಗ ಮನೆ ಮ್ಯಾಗ ಮನೆ ಕಟ್ಸ್ಯಾನ.
ಇಲ್ಲ ಮನೆ ಮ್ಯಾಗಿಲ್ಲ ಮಮ್ಮ, ಗ್ರೌಂಡ್ ಫ್ಲೋರ್ ಅಷ್ಟೇ ಕಟ್ಸೇವಿ.
ಹಾಂ
ಆದ್ರೂ ಹತ್ತಿದ್ರ ಬ್ಯಾರೆ ಕಳಿನೇ ಬೇರೆ ಅಮ್ಮ ಮನೆಗೆ.
ಏನು ಮಾಡ್ದು ಮರೆ, ಬಂದವ್ರಿಗೆ ಬಾ ಆಯ್ತಿದ್ಲು, ಹೋದವ್ರು ಹೋಗತ್ತಿದ್ಲು, ಮಾಡುದು ಮಟ್ಟುದು ಎಲ್ಲ ಮಾಡ್ತಿದ್ಲು.
ಬೇಕು ಬೇಡದ ಮಮ್ಮ, ಏನು ಕೇಳ್ತಿ? ಶಂಕರ ಪಾಳ್ಯ, ಶೇಂಗಾ ಹೋಳ್ಗಿ, ಗೆಣಸಿನ ಹೋಳ್ಗಿ, ಏನಂತೆ ಅದು ಮಾಡ್ತಿದ್ಲ.
ಅಲ್ಲ ಹಾಕಿದ್ಲಪ್ಪ ಅಂದ್ರೆ ಹಳೆ ಬಂದ ಅಂದ್ರೆ ಅಡ್ಗೆ ಚಾಲನೆ ಆಕಿತ್ತು ಈಗ.
ಹ್ಞೂ
ಹಳೆ ನಿಮ್ಮತ್ತಿ ಈಗ ನೆನಪಾಗಲ್ಲ ನನಗೆ ಭಾಳ, ಥಂಡಿ ನಿನಗೆ ಭಾಳ ನೆನಪಾಕಳ.
ಥಂಡಿ ದಿನಕ್ಕೆ ಹಾಂ ಹೌದು ಹೌದು ಮಾಮ, ಥಂಡಿ ದಿನ.
ಹೌದೌದು, ಬಿಸಿ ಬಿಸಿ ಚಾ ಮಾಡಿ ಕೊಡ್ತಿದ್ಲು ಒಲೆ.
ಹಾಂ ಹಾಂ
ಆಕಿ ಇಲ್ಲಾರ್ಕ ಕೋದಿ ಮ್ಯಾಗ ಕೋದಿ ಹಸ್ಕೊಂಡು ಮುಕ್ಕೋತಿನ. ಏನು ಮಾಡ್ದೆಲ್ಲ ಬರಗಾಲ ಬಿದ್ದ ನಮಗೆ.
ನೀ ಇನ್ನೊಂದು ಆಗ್ಬೇಕಿಲ್ಲ ಮದುವೆ.
ಮಕ್ಕಳು ಮದುವೆಗೆ ಬಂದ್ರೆ ಹೆಂಗೆ ಹಾಕಿವಲೆ,
ಹಾಂ ಹೌದು ಹೌದು. ಮತ್ತು ಮಂದಿ ಊರಾನ್ ಮಂದಿ ಏನಂತಾರ?
ಕಾಲ್ ಮಾಡ್ತಾ ಹೊಡಿತಾರೆ ನನಗೆ,
ಹಾಂ ಮಕ್ಕಳು ಮದುವೆ ಬಂದಾರ ಈಗ ಇವ ಮದುವೆ ಹಾಕೊಂಡು ನೋಡಿದ್ರೆ ಹುಚ್ಚು ಹುಚ್ಚು ನನ್ನ ಮಗ ಏನೋ ಬೈದು ಬಿಡ್ತಾರ. ಬೇಡ
ಭಾಳ ತ್ರಾಸ ಆಗೋದು ನನಗೆ.
ಮಮ್ಮ. ಯಾರು ಮಮ್ಮ?
ಮಗಳು ಓಪ, ನನ್ನ ಮಗಳು ಓಪ,
ನಿನ್ನ ಮಗಳು ಮಮ್ಮ? ನೋಡಿಲ್ಲ ಮಮ್ಮ.
ಎಲ್ಲ ಹಾಸ್ಟೆಲ್ಗೆ ಹಾಕಿದೆ ಆಕಿನ.
ಹಾಂ ಮುಗೀತು ನಮ್ಮ ಹಾಸ್ಟೆಲಿಗೆ.
ಹಾಂ ಮುಗೀತೀಗ.
ಹಾಂ
ನನ್ನ ಮಗಳು ಸಂಗೀತ ಸಣ್ಣರ್ದಾಗ ಆಕಿನಿ ಕೂಡ ಆಟ ಆಡ್ರು ಒಲೆ.
ಹಾಂ ಆಟ ಇರ್ಬೇಕು.
ಸಂಗೀತ
ಸಂಗೀತ ಆರಾಮ?
ಹಾ, ಆರಾಮಿದ್ದೀನಿ.
ಸಂಗೀತ ನಾವು ಸಣ್ಣರಿದ್ದಾಗ ಆಟ ಆಡ್ತಿದ್ದೇವಲ್ಲ ಸಾಲ್ಯಾಗ ದಡ ಬಿಡ್ಕಿ.
ಹಾ, ಸಿದ್ದು ಮಾಮನ.
ಈಗ ಅರ್ಥ ಆಯ್ತು ಈಗ. ಆರಾಮದಿಲ್ಲ?
ಹ್ಞೂ ಮಾಮ, ಆರಾಮಿದ್ದೀನಿ. ನೀವು ಆರಾಮಿದ್ದೀರಾ?
ನಾನು ಆರಾಮದಿನವ.
ಕೆಟ್ಟ ನಾಚಾಕತ್ತೀರಿ, ಏನು ಸುದ್ದಿ? ಹೋಗಿರ್ಲಿ ಹೊಲ್ದಾಗ ಕಷ್ಟ ಸುಖ ಮಾತಾಡೋಣ ಒಂದು ಮಿನಿಟ.
ಬಿಡು ಮಾಮ, ಏ ಬಿಡ ಮಾಮ, ಮತ್ತೆ ಬಿಡ
ಎಲ್ಲಿ ಹೋಗೋ, ಏ ಹೋಗಮ್ಮ, ಹೋಗ್ ಸಂಗೀತ, ಹೋಗೋ.
ಮಾಮ, ಬೇಡ ಮಾಮ, ಬಟ್
ಹೋಗಲೆ, ಹೋಗೋ, ಹೋಗಲೆ, ನನಗೆ ಗೊತ್ತದ, ಹೋಗೋಲೆ ಹೋಗೋಲೆ.
ಇಲ್ಲ ಮಾಮ.
ಹೇ ಹೋಗು ಹೋಗು.
ಮಾಮ, ಏ ಮಾಮ.
ಹೋಗು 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 ಹೋಗು.
ಮಾಮ ಮಾತಾಡಿದ್ವಿ.
ಹಾಂ, ಹಳೆದಿರ ಮಾತಾಡಿದ್ರೆ?
ಹಾ ಮಾಮ ಬಾ.
ಅಳೆ ಏನ್ ಮಾಡ್ದು ಲೇ? ನಮ್ಮ ಮನೆ ಮುನಿಸ್ಬಿಟ್ಟಲ್ಲ ಲೇವ. ಅಯ್ಯಪ್ಪ,
ಅಯ್ಯಪ್ಪ, ಏನಮ್ಮಮ್ಮ ಕಲೆ ಉಪಯೋಗಿಸಿ ಶಿಲೆಯನ್ನು ಸೃಷ್ಟಿ ಮಾಡಿಬಿಟ್ಟಿಲ್ಲ.
ಶೇ ಶೇ ಶೇ. ಏನ್ ಮಾಡ್ದು ಅಲೆ? ಮಾತಾಡ್ಸ್ಕೊಂಬಾರು ಹಳೆ ಅಂತ ಮಗಳು ಕಳ್ಸಿದ್ರ ಮಗನ ಏನ್ ಮಾಡಿ ನೀನು? ಮನಿ ಕಟ್ಕೊಂಡ್ ಬಂದ್ಯಾ? ಏ ನಿನಗೆ ಗೊತ್ತಾಗೋದಿಲ್ಲ?
ಅಪ್ಪ ನಾನೇನ್ ಮಾಡ್ಲಿಲ್ಲ, ಎಲ್ಲ ಮಾಮನೇ ಮಾಡಿದ್ದು.
ಗೊತ್ತಾಯ್ತು ನಿನಗ? ಏ ನಿನಗೆ ಗೊತ್ತಾಗಲ್ಲ ಅಲ್ಲೇ
ಅಲ್ಲಿ ಮಾಮ, ನಾನು ಏನು ಮಾಡಿಲ್ಲ.
ಬಿಟ್ಟು ಗಿನ್ನಿಸ್ ಹಿಡ್ಕಾಣಿ ಮಾಡ್ತೀನಿ ನೀನು.
ತಡೆಯಪ್ಪ, ನಾನ್ ಬಂದೆ ಈಗ. ನೋಡಪ್ಪ, ಕಾಮಿಡಿ ಮಾಡಿದ್ದಿ.
ಕಾಮಿಡಿ ಮಾಡಿ ಸುಮ್ಮನೆ ನೀನು ರಿಯಾಕ್ಷನ್ ನೋಡಾಕ,
ಏ ಜೀವ ಹೋಗಿತ್ತ ನಂದು.
ಹಾ
ಕಾಮಿಡಿ ಮಾಡೋ ವಿಷಯ ಏನಿದು?
ಸುಮ್ಮನೆ ರಿಯಾಕ್ಷನ್ ಮಾಡಾಕ.
ತಮಾಷೆ ಮಾಡ್ತೀನಿ ಲೇ ಮಗನೇ.
ಮಾಮ ಅದೇ ಅವ ಮನೆತನ ಕೇಳ್ಕೊಂಬ ಅಂತ ಹೇಳಿದ್ಲು. ಅದೇ ಮಗ ನಿನ್ನ ಮಗಳನ್ನ ನನಗೆ ಅದೇ ಮದುವೆ ಆಗ್ತೀನ, ಅದೇ ಹೆಣ್ಣು ಕೇಳ್ಕೊಂಬ ಅಂತಂದಿಲ್ಲ ಅವ, ಅದೇ ನಿಂಗೆ ಕೇಳ್ಬೇಕಂತ ಒಂದು ಮಾತು ಸಣ್ಣವ್ರಿದ್ದಾಗ ಡಿಸೈಡ್ ಮಾಡಿದ್ರಲ್ಲ, ಅದೇ ಕೇಳ.
ಹಳೆಯ ತಪ್ಪು ತಗೋಬೇಡ. ಯಾಕಪ್ಪ ಅಂದ್ರೆ ನೀನು ಹೊಲ್ದಾಗ ಕೆಲಸ ಮಾಡೋ, ನನ್ನ ಮಗಳು ಹೂನ್ಯಾಗ ಬಸಿ, ನಾನು ಸಿಕ್ಕಾಪಟ್ಟೆ ಸಾಲೆ ಕಲ್ಸೀನಿ. ನನ್ನ ಮಗಳನ್ನ ಗೌರ್ಮೆಂಟ್ ನೌಕರಿ ತಂದು ಕೊಡ್ತೀನಿ ನಾನು. ಆಕಿನ ಮನಸ್ಸಿನ ತೆಗೆದ್ಬಿಡು ನೀನು. ಏನು ಹೇಳ್ತೀನಿ ನಾನು?
ಅಪ್ಪ, ನನ್ ಮಾಮ ಅಂದ್ರೆ ತುಂಬಾ ಇಷ್ಟ, ನನ್ ಮಾಮಾಗೆ ಮದ್ವೆ ಮಾಡ್ಕೋತೀನಿ.
ಹೋಗಣೆ ತಿನ್ಸೋಕ್ ಮತ್ತೆ ನಿನಗೆ. ಏ ಒಳ ಹೋಗ, ಇಲ್ಲೇ ನಿಂತಿ. ಇನ್ನೊಂದು ಸತಿ ಆಸೆ ಇಟ್ಕೊಂಡು ಈ ಕಡೆ ಬರಬೇಡ. ಏನು ಹೇಳ್ತೀನಿ?
ಅದೇ ಅಮ್ಮ ಹೇಳಿದ್ಲು ಮಾಮ.
ಅಮ್ಮ ಏನು ಹೇಳ್ತಾಳ? ಹಳೆಯ ಬೀಗರ್ ಬರೋ ಹೊತ್ತಾಗ್ಯದ ಈಗ, ನಡೆದು ಬಿಡು ಇಲ್ಲಿಂದ. ಏಯ್ ಸುಮ್ಮ ಬಾಯಾಗ ಲಡ್ಡು ಟೂಸು ಕುಂದ್ರಬೇಕು. ಕಣ್ ಕೊಡ್ರಿ ನಿಮ್ಗ.
ಅವಾಗ ಕೊಡಿತ್ ಮಾಮ. ಇಲ್ಲ ಸಮ ನೋಡ್ಕೊ, ನಾವು ನಾನೇ ಹೊಂಟೀನಿಲ್ಲ.
ಮಾಮ ಬಂದ. ಯಾ ಬರ್ರಿ ಮಾಮ, ಬರ್ರಿ. ಬಾ ಬಾ ಮಾಮ, ಕುಂದ್ರ ಮಾಮ, ಇಲ್ಲ ಕುಂದ್ರ.
ಬರ್ರಿ ಬೀಗ್ರ, ಬರ್ರಿ. ನಮಸ್ಕಾರ. ಏ ಕುಂದ್ರಿ. ಏಯ್ ಹಾಸ್
ಏಯ್ ಏ
ಹಾಸ್ ಹಾಸ್ರಿ.
ಹಾಸ್ ಹಾಸ್. ಆಯ್ತಲ್ರಪ್ಪ, ನಾ ಮಕ್ಕೋತೀನಿ. ಯಪ್ಪ, ಯಪ್ಪ.
ಏ ಮನೆ ಬೀಗ್ರ ಬಂದ್ರ ಮನೆಗೆ ಸಾಸ ಇವತ್ತು.
ಇಲ್ಲ, ಅವ್ರೇನ್ ಮನ್ಗಸ್ತಿ ಏನಿಲ್ಲ ಏನ?
ಏ ಹಾಸ್ ಒಲೆ ಹೇಳಿ ಹಿಡಿಯೋ
ಯಾಕ್ರಿ ಬಿಗ್ರೆ, ಖರ್ಚಿಗೆ ರೊಕ್ಕಿಲ್ಲ ಏನ್ರಿ?
ಯಾಕಪ್ಪ
ಇಲ್ಲ, ತಿನ್ನಾಕ ನೀವು ಏನು ತಂದಿಲ್ಲಲ್ಲ, ಅದಕ್ಕೆ ನಾನ ನಿಮ್ಗೆ ರೊಕ್ಕ ಕೊಡ್ಬೇಕಂತ ಮಾಡಿದ್ದೆ.
ತಾ ಸುಮ್ಮನೆ ಕುಂತಿರ ಒಲೆ.
ಯಾಕ್ರಿ ಬುದ್ಧಿಲ್ಲ?
ಇಲ್ಲ ಹುಡುಗ ಬುದ್ಧಿ ಇಲ್ಲ ಸ್ವಲ್ಪ. ಕುಂದ್ರ ಇಲ್ಲಿ.
ಬುದ್ಧಿಲ್ಲ ಇಂಥ ದೊಡ್ಡ ದೊಡ್ಡ ಮಾತು ಮಾತಾಡ್ತಾನೆ.
ಇಲ್ಲಿ ಸಣ್ಣ ಬಿಡು
ಅಂದಂಗ ಮದುಮಗ ಏನಾಗ್ಬೇಕು ನೀವು?
ನಾವು ದೋಸ್ತರಿ, ಹುಡುಗನ್ ದೋಸ್ತರು ನಾವು.
ದೋಸ್ತರ.
ಹಾಂ ದೋಸ್ತ್ರೆ. ಅಂದಂಗ ಹುಡುಗ ಕೆಲಸ ಏನು ಮಾಡ್ತದ್ರಿ?
ತಹಸೀಲ್ದಾರ್ ಆಫೀಸ್ನಾಗ ಗುಮಾಸ್ತದಾನ್ರಿ.
ಅಂದ್ರೆ ಎಲ್ಲಾರ್ಗೆ ಗುಮ್ತಾರ ಅವ್ರು.
ಬಂದ್ ನೋಡು ಒಂದ್ಸಲ ಗುಮ್ತಾರ ನಿನಗೂ.
ಮಾತಾಡಬಾರ್ದು
ಹುಡುಗಿ ಅವೆಲ್ರಿ ಕಾನಲ್ಗಳೆಲ್ಲ.
ಏ ಮ್ಯಾಗ ಹೋಗಿರ್ಬೇಕ ಅರ್ಬಿ ಅದು ಒಣಾಕ, ಮ್ಯಾಗ ಹೋಗಿರ್ಬೇಕು ಅಲ್ಲೇ ಅದು ಒಣಾಕಕ್ಕ.
ಹಾ
ಕೈಲಾಸವಾಸಿ ಆಗ್ಯಾರ ಅವರು.
ಕೈಲಾಸ ಅದೇ ಎಲ್ಲಿ ಬರ್ತೈತ್ರಿ?
ಇಲ್ಲಿ ಅಷ್ಟು ಗೊತ್ತಾಗಲ್ಲ ನಿಮ್ಗೆ ಕೈಲಾಸವಾಸಿ ಅಂದ್ರೆ ತಿರ್ಕೊಂಡಾರಿ ನಮ್ಮ ಮನೆಯವರು. ಓ
ಓ ಸಾರಿ, ಹಂಗೆ ಬಾಯಿ ಬಿಟ್ರೆ ಹೇಳ್ಬೇಕಲ್ಲ, ತೀರ್ಕೊಂಡ್ರ ನಿಗರ್ಕೊಂಡ್ರ ತಿಳಿಯನ್ರ.
ನೆಗದು ಬಿದ್ದಾರಂತ.
ಹಾ
ಹುಡುಗನ ಅಪ್ಪ ಅವ್ವ ಬಂದಿಲ್ಲರಿ?
ಇಲ್ರಿ, ಒಂದ್ ಸ್ವಲ್ಪ ಅವ್ರು ಏನೋ ಬರಬಾಡ ಅಂತ ಹೇಳ್ಯಾರ ಹಿಂಗೆ.
ದೋಸೆ ಐತೈತ್ರಿ ಅದು.
ಹೌದ್ರಾ?
ಹಾಂ,
ಇದೆ.
ಹುಡುಗಿಯರ್ ಕರ್ಸ್ರಿ ನೋಡಮ್ಮ.
ಹಾ
ಎಸ್ ಮಂದಿನ ಕರ್ಸನ್ರಿ ಹುಡುಗಿಯರ್ನ?
ಇದು ಅದು ಅಲ್ಲ, ಅದೇ ಬೇರೆ ಇದೇ ಬೇರೆ.
ಅಲ್ಲ ಅಲ್ಲ, ಹುಡುಗಿನ ಕರ್ಸ್ರಿ.
ಹುಡುಗಿ ಕರ್ಸ.
ಏಯ್ ಹೋಗಿ ಕರ್ಕೊಂಬೋಗು.
ಆಯ್ತಪ್ಪ.
ಹುಡುಗ ಡಾನ್ಸ್ ಬರ್ತದಿಲ್ರಿ?
ಏ ಡ್ಯಾನ್ಸ್ ಯಾಕ್ರಿ? ಏನು ಆರ್ಕೆಸ್ಟ್ರಾ ಮಾಡೋದ್ರಿ ಏನೋ ಕರ್ಕೊಂಡು?
ಏ ಮಾಡಿದ್ರೆ ಮಾಡಿ ಬಿಡು. ಮೊನ್ನೆ ಸ್ಟೇಜ್ ಮ್ಯಾಗ ಹಬ್ಬ ಎಡೆ ಹಬ್ಬ ಹೊಡಿದಿಲ್ಲ ಡ್ಯಾನ್ಸ್.
ಅಲ್ಲ, ಅವ ಡ್ಯಾನ್ಸ್ ಹೊಡಿತಾನೆ, ಇವ್ರು ಏನು ಗೌರ್ಮೆಂಟ್ ನೌಕರಿ ಅದು ಹೆಂಗಿದ್ರು
ಹಾ ನೀವು ಹೆಂಗ್ ಬೇಕಂಗ್ ಹೊಡಿತಾನ್ರಿ ಡ್ಯಾನ್ಸ್.
ಡ್ಯಾನ್ಸ್ ಮಾತ್ರ ಅಣ್ಣ ಹೊಡಿತಾನೆ.
ಕರ್ಕೊಂಬರ್ತಾರೆ.
ನಿಮ್ಮ ಹೆಸರೇನ್ರಿ?
ಸಂಗೀತ.
ಸಾಲಿ ಎಜುಕೇಶನ್ ಏನಾಗೈತ್ರಿ ನಿಮ್ದು?
10th ಮೇಲೆ 2 ವರ್ಷ ಕಲ್ತೀನಿ ರೀ.
ಹೌದ್ರಿ, ಅದಾಗಿಂದ ಮುಂದೆ ಯಾಕೆ ಕಲೀಲಿಲ್ರಿ?
ನಮ್ಮಪ್ಪ ಬೇಡ ಅಂದ್ರಿ.
ಹೌದ್ರಿ, ಯಾಕೆ ಬೇಡ ಅಂದ್ರಿ?
ನಮ್ಮಪ್ಪಗೆ ಕೇಳ್ರಿ.
ಯಾಕ್ರಿ?
ಮತ್ತು ನಾನು ಹೆಂಡತಿ ಸತ್ಲು, ಹಿಂಗಾಗಿ ಮತ್ತು ಮನ್ಯಾಗ ಕೆಲಸ ಪಲ್ಸ ಮಾಡಕ್ ಬೇಕಲ್ಲ.
ಓ ಹಿಂಗ್ರಿ.
ಹಿಂಗಾಗಿ ತಾಯಿ ಸತ್ ಮಗಳ್ರಿ, ಅಪರೂಪ ಅಂತೇಳಿ ಪುರತಿನ ಬಳಸಿನಕಿ.
ಅದಕ್ಕೆ ಪುರಗೈತೆ ಒಬ್ರೇನ್ರಿ?
ಮತ್ತೆ ಏನು ಬೇರೆ ಏನಾರು ಕಲಿಸ್ಬೇಕಿಲ್ರಿ?
ಸಾಕ್ರಿ, ಹೆಣ್ಮಕ್ಳು ಜಾಸ್ತಿ ಕಲ್ಸ್ಬಾರ್ದು.
ಏನಾರ್ದು?
ಬಾ ಕೊಯ್ ಕುಂದ್ರಬಾರ್ದು ಇಲ್ಲಿ.
ಯಾರ್ರಿ ಯಾರ್ರಿ?
ನನ್ನ ಮಗನ ದೋಸ್ತ ರೀ ಅವ.
ಹೌದ್ರಾ?
ಹಾಂ ರೀ.
ಕರೆಯಪ್ರಿ.
ಏ ಸಂದೀಪ್ ರೀ.
ಸಂದೀಪ್ ರೀ.
ಸಂದೀಪ.
ಹಾಂ.
ಸಂದೀಪ್.
ಕಾಕ, ಯಾರು ಇವ್ರು?
ಏ ನನ್ನ ಮಗಳ ನೋಡಕ್ ಬಂದಾರಪ್ಪ ಅವರು.
ಹೌದಾ? ಹುಡುಗ ಯಾರಿದ್ ಒಳಗೆ?
ಕುರ್ಚಿ ಗೊತ್ತಿಲ್ಲ, ಕಾಣಂಗಿಲ್ಲ.
ಕಾಕ, ಹುಡುಗ ಏನು?
ಹ್ಞೂ.
ಹುಡುಗಿ ಅಪ್ಪನ ಗತ್ಲೆ ಅದಲ್ಲ.
ಏ ಸುಮ್ ಕುಂದ್ರು, ಗೌರ್ಮೆಂಟ್ ನೌಕರಿ ಐತೆ ಅವಂಗ.
ಹಾ, ಗೌರ್ಮೆಂಟ್ ನೌಕರಿ ಅಷ್ಟು ಬೆಲೆ ಅದ ಏನು?
ಹಾಂ ಮತ್ತ.
ನಾವು ಸ್ವಲ್ಪ ಹುಡುಗಿ ಕೂಡ ಮಾತಾಡ್ಬೇಕ್ರಿ.
ಏ ಇಲ್ಲ ಬಂದ್ವಿ. ಏಯ್ ನಡಿ.
ಇದೇ ಬ್ಯಾಗ್ ಬಿಟ್ಟು ಹೋಗಿದ್ದಾರೆ, ಬ್ಯಾಗ್ ಸ್ವಲ್ಪ ಮುಂದೆ.
ಏ ಮಗನೇ, ಬ್ಯಾಗ್ ಕೊಟ್ಟು ಕಳ್ಸ ಅವಂಗ.
ನಿಮ್ಮ ಮಕ್ಕಳದಾವ.
ಹೊರಗೆ ಹುಡುಗನ್ ಕೂಡ ಮಾತಾಡಕ್ ಹೋಗ್ಯಾಳ ಮಮ್ಮ.
ಹುಡುಗಂದ್ರೆ?
ಮದುವೆ ಆಗ ಹುಡುಗ.
ಏ ಅವನ ಮಾತಲ್ಲೇ ಕಳ್ಸಂಗ.
ನಿನಗೆ ನಾ ಇಷ್ಟ ಆದ್ನ್ಯಾ?
ಇಲ್ಲ.
ನೀವು ನನಗೆ ಇಷ್ಟ ಆದ್ರಿ ಭಾಳ. ನಾ ನೋಡ್ರಿ ತಹಸೀಲ್ದಾರ್ ಆಫೀಸ್ನಾಗ ಗೌರ್ಮೆಂಟ್ ಕೆಲಸ ಮಾಡ್ತೀನಿ. 20,000 ಸಂಬಳನೇ ಬರ್ತದ್ರಿ ನಂದು, 80,000 ರೂಪಾಯಿ ಸಂಬಳನೇ ಬರ್ತದೆ. ನೋಡ್ರಿ, ನಾ ಒಬ್ಬನೇ ಮಗ ಅದೀನಿ. ತಿಂಗಳಿಗೆ 1 ಲಕ್ಷ ರೂಪಾಯಿ ದುಡಿತೀನಿ. 4 ಎಕರೆ ಆಸ್ತಿ ಅದ ನಾನು. ನಿಮಗೆ ಇಷ್ಟ ಆದ್ನೇ ಇಲ್ರಿ?
ಇಲ್ರಿ.
ನೋಡ್ರಿ, ಪ್ರತಿ ಬರ್ತಡೇಗೆ ನಿಮಗೆ 5 ತೊಲಿ ಬಂಗಾರ ಕೊಡಿಸ್ತೀನಿ, ಯೋಚನೆ ಮಾಡ್ರಿ.
ನಾನು ಯೋಚನೆ ಮಾಡಲ್ರಿ. ನನ್ಗೆ ನೀವು ಇಷ್ಟ ಇಲ್ಲ, ನನ್ನ ಮನಸ್ಸಲ್ಲಿ ಬೇರೆಯವ್ರು ಇದ್ದಾರೆ.
ಸಂಗೀತ, ಇನ್ನೂ 5 ತೊಲಿ ಜಾಸ್ತಿ ಬಂಗಾರ ಕೊಡಿಸ್ತೀನಿ ಬಾ, ಎಲ್ಲ ಸೇರಿ 10 ತೊಲಿ ಕೊಡಿಸ್ತೀನಿ, ಯೋಚನೆ ಮಾಡು ಸಂಗೀತ.
ನನಗೆ ಯಾರ ತೊಲೆ ಕೊಡ್ಸಿದ್ರು ಸಾಕ್ರಿ.
ಅಂತ ಒಂದು ಏನು ಮಾಡಿ ಸರಿ.
ಯಪ್ಪಾ.
ಏನಾಯ್ತು?
ಹುಡುಗಿಗೆ ಇಷ್ಟ ಇಲ್ಲತ್ತ, ಬ್ಯಾರೆದವ್ರು ಅದಾರತ್ತ ಆಕಿನ ಮನಸ್ನ್ಯಾಗ.
ಏನ್ರಿ ಏನ ಮರ್ಯಾದೆ ಕಾಳ್ತಿ ಏನ್ ಕಳಿಸ್ ನಮಗ?
ಏ ತಡ್ಲಿ, ಕೇಳ್ತೀನಿ ಹುಡುಗಿಗೆ ಹೋಗಿ.
ಯಾರು ಏನವನ ಹಿಂಗನ್ನ ಹುಡುಗಿ?
108 ಹೆಣ್ಮಕ್ಳು ಬಂದಿದ್ರು ಪಾಳೆ ಹಚ್ಚಿ ಒಬ್ರು ಒಲ್ಲೆ ನಿಮ್ಮ ನಿಮ್ಮ ಬಂದ್ರೆ ನೀವೇನ್ರಿ?
ಹಾ, ಅವನವ್ ನಮ್ಮ ಮನ್ ಮತ್ತಾರ ಹಿಂಗಾಗೈತಿ ಏನ್ ಮಾಡೋಣ್ರಿ?
ನಿನಗ ಏ ನಿನ್ನ ಸಕಿನಿ ಹುಡುಗಿ ಅದಿಲ್ಲ ನಿನಗ.
ನನಗಿಷ್ಟ ಇಲ್ಲಪ್ಪ, ನನ್ನ ಮಾಮಗೆ ಇಷ್ಟ.
ಗೌರ್ಮೆಂಟ್ ನೌಕರಿ ಐತೆ ಅವಂಗ. ಬೇಡ ದೋಷ ಹಂಗಿಲ್ಲ ಗೌರ್ಮೆಂಟ್ ನೌಕರಿ.
ನನಗೆ ಇಷ್ಟ ಇಲ್ಲಪ್ಪ.
ಮತ್ತೆ ಯಾರು ಇಷ್ಟಪಟ್ಟು ಏನ?
ನನ್ನ ಮಾಮಗೆ ಇಷ್ಟಪಡ್ತೀನಿ.
ಏ ಅಂತ ಏನು ನೋಡಿ ಒಂದು.
ನನ್ನ ಮಾಮನೇ ಇಷ್ಟ.
ಸೀದಾ ಹೊರಗೆ ಬಂದು ಹುಡುಗನ ಒಪ್ಕೋಬೇಕು, ಇಲ್ಲ ನಾ ಕಲಸಕ್ಕಿನ ಹೇಳ್ತೀನಿ. ಇಂಥ ಹುಡುಸ್ಕತಾನ ನಿನ್ಗ?
ಏನಾಯ್ತ್ರಿ?
ನನಗೆ ಹುಡುಗ ಇಷ್ಟ ರೀ.
ಮತ್ತೆ ಕೊಡ್ತೊಳದೇನಾರ ಮಾತಾಡ್ತಾರ.
ಎಲ್ಲಿದ್ರೆ ಕನ್ಯಾ ಕೈ ಕೊಡ್ತೀವಿ ಬರೀ.
ದೋಸ್ತ, ಸಾವಕಾಶ, ಟೆನ್ಷನ್ ತೊಗೊಬೇಡ, ಗಾಬರಿ ಆಗ್ಬೇಡ. ಅಕಸ್ಮಾತ್ ಹುಡುಗಿ ಏನಾರ ಅಲ್ಲಿ ಅಂದ್ರೂ ಸ್ವಲ್ಪ ವಿಚಾರ ಮಾಡು. ಏನ ನೀನು ಮೊದಲೇ ತಡದಗಡೆ ಇದಿ, ಭಾಳ ಅವಸರ ಮಾಡಕ್ಕೆ ಹೋಗ್ಬೇಡ. ಅಕಸ್ಮಾತ್ ಹುಡುಗಿ ಅಲ್ಲಿ ಅಂದ್ರೆ ಬಿಟ್ಟು ಬಿಡು. ಸ್ಟಾರ್ಟಿಂಗ್ ಹಂಗೆ ಇರ್ತಾವ, ಹುಡುಗಿಯರಿಗೆ ಗೊತ್ತಿರಲ್ಲ. ಸ್ವಲ್ಪ ನೀನೇ ಹೇಳ್ಕೊಡು. ಹಾಂ, ಸಾವಕಾಶ ಬಾಬಾ.
ಮನಿನೇ ಮುಚ್ಚೋಕ್ಕ ನಮ್ದು. ಏ ದೋಸ್ತ, ಇಸ ಕುಡ್ದಾಳು ಆಕಿ, ಎಣ್ಣೆ ಕುಡ್ದಾಳ.
ಅಯ್ಯಪ್ಪು, ಎಣ್ಣೆ ಕುಡ್ದಾಳ ದೋಸ್ತ.
ಎಣ್ಣೆ ಕುಡ್ದು ಇಸ ಕುಡ್ದು ಮನಿ ಬಿಟ್ಟಾಳ.
ನಾವು ಹಡಗ ಮುಣಗ್ಸಿದ್ನಿ, ಸಾಯ ಹೊಡೆದವನ. ಹ್ಯಾಂಗ ಒಲೆ ನೋಡಕ್ಕಾಗಲಿಲ್ಲ, ಹ್ಯಾಂಗ ಕುಡ್ದಳು?
ನಾವು ಹೋಗ್ಟಿಗೆ ಕುಡ್ದೇ ಬಿಟ್ಟಾಳ ಆಕಿ.
ಅಯ್ಯಪ್ಪೋ, ನಾವು ಮಾಡೋದು ದೋಸ್ತ.